ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ವಿಡಿಯೋವನ್ನು ಸ್ಕಿಪ್ ಮಾಡಿ ನೋಡಬೇಡಿ. ನಾನು ಫಸ್ಟ್ ಆಫ್ ಆಲ್ ಹೇಳ್ತಾ ಇದ್ದೀನಿ, ಹತ್ತೊಂಬತ್ತು ಆ್ಯಂಡ್ ಇಪ್ಪತ್ತನೇ ಕಂತಿನ ಹಣ ಇಪ್ಪತ್ತೇಳು ಜಿಲ್ಲೆಗೆ ಹಣ ಜಮಾ ಆಗ್ತಾ ಇರುವಂಥದ್ದು. Gruhalakshmi ಯೋಜನೆ ಹಣದ ಅಪ್ಡೇಟ್ಗೆ ಸ್ವಾಗತ ಎಲ್ರಿಗೂ. ಫಸ್ಟ್ ಆಫ್ ಆಲ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಶುರು ಮಾಡೋ ಸ್ನೇಹಿತರೆ ಇವತ್ತೊಂದು ವಿಡಿಯೋವನ್ನು. ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದು. ಕೆಲವರಿಗೆ ಇಲ್ಲಿ ಹಣ ಬರ್ತಾ ಇಲ್ಲ, ಕೆಲವರಿಗೆ ಯಾಕೆ ಹಣ ಬರ್ತಾ ಇಲ್ಲ, ಇಲ್ಲಿ ಹಣ ಬರದೇ ಇರೋದಕ್ಕೆ ಪ್ರಾಬ್ಲಮ್ ಆಗ್ತಿರುವಂಥದ್ದು ಏನು, ಅದ್ರ ಬಗ್ಗೆ ಸಂಪೂರ್ಣವಾಗಿ ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ಅಂತ ಹೇಳ್ತಾ ಶುರು ಮಾಡಿ ಇವತ್ತೊಂದು ವಿಡಿಯೋವನ್ನು. ನೈಂಟಿ ಫೈವ್ ಪರ್ಸೆಂಟ್ ಜನ ಹೇಳ್ತಾ ಇರುವಂಥದ್ದು, ಸರ್ ನಮ್ಗೆ ಹಣ ಬರ್ತಾ ಇಲ್ಲ, ಸರ್ ನಮ್ಗೆ ಹಣ ಬರ್ತಾ ಇಲ್ಲ. ಇಲ್ಲಿ ನಮಗೆ ಹಣ ಅನ್ನುವಂಥದ್ದು ಇದುವರೆಗೂ ಕೂಡ ನಮ್ಮೊಂದು ಅಕೌಂಟಿಗೆ ಹಣ ಬಂದಿಲ್ಲ. ನೈಂಟಿ ಫೈವ್ ಪರ್ಸೆಂಟ್ ಜನರ ಒಂದು ಅಳಲು ಇದು. ನೈಂಟಿ ಫೈವ್ ಪರ್ಸೆಂಟ್ ಜನರನ್ನ ಹೇಳ್ತಾ ಇರುವಂಥದ್ದು, ಅವರ ಕಷ್ಟವನ್ನು ಮಾತ್ರ ಹೇಳ್ಕೊಳ್ತಾ ಇರುವಂಥದ್ದು. ಇದನ್ನು ಇಲ್ಲಿ ಇದು ಸುಮ್ಮ ಸುಮ್ಮನೆ ನಾನು ಹೇಳ್ತಾ ಇಲ್ಲ. ಇಲ್ಲಿ ಪ್ರತಿಯೊಬ್ಬರು ಕೂಡ ನನಗೆ ದಿನ ಕಮೆಂಟ್ ಮಾಡ್ತಾರೆ, ದಿನ ಕಮೆಂಟ್ ಮಾಡ್ತಾರೆ, ದಿನ ಕಮೆಂಟ್ ಮಾಡ್ತಾರೆ, ಸರ್ ನಮ್ಗೆ ಹಣ ಬಂದಿಲ್ಲ, ನಾವು ತುಂಬ ಬಡವರು, ನಾವು ತುಂಬ ಕಡು ಬಡವರು, ನಮಗೆ ಈ ಒಂದು ಎರಡು ಸಾವಿರ ರೂಪಾಯಿ ಹಣ ಬಂದರೆ ಅಂತ ತುಂಬ ದೊಡ್ಡ ವಿಚಾರ ಆಗುತ್ತೆ, ನಮ್ಗೆ ಹಣ ಹಾಕ್ಲಿಕ್ಕೆ ಹೇಳಿ ಸರ್ಕಾರದ ಹತ್ರ ಅಂತಲ್ಲಿ ಅಂತ ಹೇಳ್ತಾರೆ. ಅದನ್ನು ಹೇಳುವಾಗ ನಾನು ಏನು ಹೇಳಲಿಕ್ಕಾಗಲ್ಲ. ಯಾಕಪ್ಪ ಅಂತಂದರೆ ನೈಂಟಿ ಫೈವ್ ಪರ್ಸೆಂಟ್ ಜನ ಇದೇ ಕಮೆಂಟನ್ನು ಮಾಡುವಂಥದ್ದು. ನಾನು ಅದಕ್ಕೆ ಹೇಳ್ತಾ ಇರುವಂಥದ್ದು, ಸರ್ಕಾರ ಯಾಕೆ ಹಣ ಹಾಕ್ತಾ ಇಲ್ಲ ಇಲ್ಲಿ? ಇದು ಬೇರೆ ಯಾವುದೆಲ್ಲ ಸರ್ಕಾರ ಯೋಚನೆ ಮಾಡುತ್ತೆ, ಆದರೆ ಇದ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ತಾ ಇಲ್ಲ? ಎರಡು ಮೂರು ತಿಂಗಳಾಯಿತು, ಕೆಲವರು ಹೇಳ್ತಾ ಇರುವಂಥದ್ದು, ಸರ್ ಎರಡು ಮೂರು ತಿಂಗಳಾಯಿತು ನಮ್ಗೆ ಒಂದು ರೂಪಾಯಿ ಹಣ ಬಂದಿಲ್ಲ ಅಂತಂದರೆ ನಿಮ್ಗಿಲ್ಲಿ ನಾನು ಅದಕ್ಕೆ ಹೇಳ್ತಾ ಇರುವಂಥದ್ದು, ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮಗೊಂದು ಮೇಯ್ನ್ ಆಗಿರುವಂಥ ಒಂದು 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 ವಿಚಾರ ಗೊತ್ತಾಗುತ್ತೆ ನಿಮ್ಗೆ. ನಾನು ಅದಕ್ಕೆ ಹೇಳ್ತಾ ಇರುವಂಥದ್ದು, ಈ ರೀತಿ ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತ. ನೈಂಟಿ ಫೈವ್ ಪರ್ಸೆಂಟ್ ಜನರಿಗೆ ಇಲ್ಲಿ ಹಣ ಬರ್ತಾ ಇಲ್ಲ. ಯಾಕೆ ಹಣ ಬರ್ತಾ ಇಲ್ಲ? ಮೇಯ್ನಾಗಿ ಹೇಳುವಂಥದ್ದು ಯಾಕೆ ಹಣ ಬರ್ತಾ ಇಲ್ಲ, ಇದು ಮ್ಯಾಟ್ರ್ ಆಗುವಂಥದ್ದು ಇಲ್ಲಿ. ಇದನ್ನು ಕೇಳಿಸ್ಕೊಳ್ಳಿ ನೀವು, ಯಾಕ್ರೀ ಹಣ ಬರ್ತಾ ಇಲ್ಲ? ಫಸ್ಟ್ ಆಫ್ ಆಲ್ ಇಲ್ಲಿ ಏನು ಸರ್ಕಾರಕ್ಕೆ ಇಲ್ಲಿ ನನಗೆ ನನ್ಗೆ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಸರ್ಕಾರದ ಬಗ್ಗೆ ನನಗೆ ಗೊತ್ತಿಲ್ಲ, ರಿಯಲ್ ಹೇಳ್ಬೇಕಂತಂದರೆ ಯಾಕೆ ಹಣ ಹಾಕ್ತಾ ಇಲ್ಲ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಆದರೆ ಫಸ್ಟ್ ಆಫ್ ಆಲ್ ನಾನು ಹೇಳುವಂಥದ್ದು, ನಿಮ್ಮ ಒಂದು ಒಂದಿಷ್ಟು ಪ್ರಾಬ್ಲಮ್ಸ್ಗಳನ್ನು ಸಾಲ್ವ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮೊಂದು ಸಾಲ್ವ್ ಅಂತಂದರೆ ಏನು ಸಿಂಪಲ್ ಆಗಿ ಇಷ್ಟೇ, ನಿಮ್ಮೊಂದು ಸಾಲ್ವ್ ಅಂತಂದರೆ ನಿಮ್ಮೊಂದು ಇ ಕೆ ವೈ ಸಿ ಆಗಿರ್ಬೋದು, N C P I mapping ಆಗಿರ್ಬೋದು, ಇನ್ನಿತರ ಏನೇ ಒಂದು ಪ್ರೊಸೆಸ್ಗಳಿದ್ರೆ ಅದನ್ನು ಫಸ್ಟ್ ಆಫ್ ಆಲ್ ಮಾಡ್ಕೊಳ್ಳಿ. ಅದಕ್ಕೆ ನಾನು ಹೇಳ್ತಾ ಇರುವಂಥದ್ದು, ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ಅದನ್ನು ಪ್ರೊಸೆಸ್ಗಳನ್ನ ಮಾಡಿಕೊಂಡಾಗ ತುಂಬ ಅಂದರೆ ನಿಮ್ಗೆ ಈಸಿಯಾಗಿ ಹೋಗುತ್ತೆ ಆ್ಯಂಡ್ ಪ್ರೊಸೆಸ್ ಆಗುತ್ತೆ. ಹಾಗಾಗಿ ಹಾಗಾಗಿ ಎಲ್ಲರೂ ಕೂಡ ನಿಮ್ಮೊಂದು ಏನು ಅಂತಾರೆ ಅದಕ್ಕೆ ಒಂದು ಸಪ್ರೇಟ್ ಆಗಿರುವಂಥ ಒಂದು ಪ್ರೊಸೆಸ್ಗಳನ್ನು ಕರೆಕ್ಟಾಗಿ ಮಾಡ್ಕೊಳ್ಳಿ, ಸಪ್ರೇಟಾಗಿ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಪಟ ಪಟ ಅಂತ ಬೇಗ ಬೇಗ ಆ ಒಂದು ಪ್ರೊಸೆಸ್ಗಳು ಏನಪ್ಪ ಅಂತಂದರೆ ಒಂದು ಇ ಕೆ ವೈ ಸಿ, ಒಂದು N C P I mapping and ಒಂದು ನಿಮ್ಮೊಂದು ಫೋನ್ ನಂಬರ್ಗೆ Gruhalakshmi ಯೋಜನೆ ಲಿಂಕ್, ಇದನ್ನೆಲ್ಲ ಎನಿ ಡೇ ನೀವು ಯಾವಾಗ ಬೇಕಾದರೂ ಮಾಡ್ಬೋದು. ಸೈಬರ್ ಸೆಂಟ್ರಲ್ಲಿ ಹೋಗ್ಬಿಟ್ಟು ಕೇಳಿದ್ರೆ ಖಂಡಿತವಾಗ್ಲೂ ಕೊಡ್ತಾರೆ. ಆ್ಯಂಡ್ ನಿಮ್ಮ ಒಂದು ಆಲ್ಮೋಸ್ಟ್ ನಿಮ್ಮ ಒಂದು ಸೇವಾ ಸಿಂಧು ಕೇಂದ್ರ ಅಲ್ಲಿಗೆ ಹೋಗ್ಬಿಟ್ರು ಕೊಟ್ಟು ಕೊಟ್ಟೆ ಕೊಡ್ತಾರೆ, ಏನು ಕೂಡ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಅದಕ್ಕೆ ನಾನು ಹೇಳ್ತಾ ಇರುವಂಥದ್ದು, ಪಟ ಪಟ್ ಹೋಗ್ಬಿಟ್ಟು ನೀವು ಅಲ್ಲಿ ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ಚೆಕ್ ಮಾಡಿಕೊಂಡು ಡೆಫಿನೆಟಾಗಿ ಅದನ್ನ ಅದನ್ನ ಕೊಡಿ. ಆ್ಯಂಡ್ ಅಕ್ನಾಲಜ್ಮೆಂಟ್ ಲೆಟ್ರ್ ಇದ್ದರೂ ಕೂಡ ಕೊ ಅಲ್ಲಿ ನೀವು ಕೊಡ್ಬೋದು. ಏನು ಸೈಬರ್ ಸೆಂಟ್ರಲ್ಲಿ ಹೋಗಿಬಿಟ್ಟು ನಮ್ದು ಇದಾಗಿದೆ, ಇದು ಮಾಡ್ಕೊಳ್ಳಿ ನಮಗೆ, ಇದು ಮಾಡಿಕೊಡಿ ನಮಗೆ ಅಂತ ಇಲ್ಲಿ ಹೇಳ್ಬೋದು ನೀವು. ಡೆಫಿನೆಟಾಗಿ ಅದನ್ನ ಮಾಡಿಕೊಡಿ. ಆ್ಯಂಡ್ ನಾನು ಪ್ರತಿ ಬಾರಿ ಯಾಕೆ ಹೇಳ್ತೀನಿ ಅಂತಂದರೆ, ಕೆಲವರಿಗೆ ಹಣ ಬರ್ತಾ ಇರೋದಿಲ್ಲ, ಅವ್ರು ಹೇಳ್ತಾರೆ ಸರ್ ನಮಗೆ ತುಂಬ ಬ ಏನು ಬಡತನ ಇದೆ. ನಮ್ಮ ಒಂದು ನಮ್ಮ ಒಂದು ಆಲ್ಮೋಸ್ಟ್ ನೈಂಟಿ ಫೈವ್ ಪರ್ಸೆಂಟ್ ಜನರಿಗೆ ಗೊತ್ತಿದೆ ಇಲ್ಲಿ ಇಲ್ಲಿ ಹಣ ಬರ್ತಾ ಇಲ್ಲ, ಯಾಕೆ ಹಣ ಬರ್ತಾ ಇಲ್ಲ ಅಂತಲೂ ಕೂಡ ಕೆಲವರಿಗೆ ಗೊತ್ತಿದೆ. ಇಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ಜನರಿಗೆ ಹೇಳಬೇಕಂತಂದರೆ ಹಣ ಯಾಕೆ ಬರ್ತಾ ಇಲ್ಲ ಸರ್ ಅಂತ ನೀವು ಕೇಳ್ಬೋದು ಡೆಫಿನೆಟಾಗಿ. ಒಂದು ವಿಚಾರ, ಸರ್ಕಾರ ಇಲ್ಲಿ ಫಸ್ಟ್ ಆಫ್ ಆಲ್ ಹಣ ಹಾಕ್ತಾ ಇಲ್ಲ. ನೈಂಟಿ ಫೈವ್ ಪರ್ಸೆಂಟ್ ಜನರಿಗೆ ಇದು ಗೊತ್ತಾಗಿದೆ. ನೈಂಟಿ ಫೈವ್ ಪರ್ಸೆಂಟ್ ಜನರಿಗೆ ನಾನು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಾಗಿದೆ. ಇಲ್ಲಿ ನಾನು ಹೇಳ್ತಿರುವಂಥದ್ದು ಅದನ್ನೇ, ಸರ್ಕಾರ ಇಲ್ಲಿ ಹಣ ಹಾಕ್ತಾ ಇಲ್ಲ. ಇಲ್ಲಿ ಯಾಕೆ ಹಣ ಹಾಕ್ತಾ ಇಲ್ಲ ನಮ್ಗೆ ಗೊತ್ತಿಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳ್ತಾರೆ ನಾವು ಜುಲೈಗೆ ಹಾಕ್ತೀವಿ, ನಾವು ಆಗಸ್ಟಿಗೆ ಹಾಕ್ತೀವಿ, ಜೂನಿಗೆ ಹಾಕ್ತೀವಿ, ಮೇಗೆ ಹಾಕ್ತೀವಿ, ಏಪ್ರಿಲಿಗೆ ಹಾಕ್ತೀವಿ, ಯಾವಾಗಲೂ ಹಾಕಿಲ್ಲ, ನಮ್ಗೆ ಹಣನೇ ಬಂದಿಲ್ಲ. ರಿಯಲ್ ಹೇಳ್ಬೇಕಂತಂದ್ರೆ ಇದನ್ನೇ ಇಲ್ಲಿ ಎಲ್ಲರ ಎಲ್ಲರ ಬಾಯಲ್ಲಿ ಎಕ್ಸ್ಪೆಕ್ಟೇಷನ್ ಬರುವಂಥದ್ದು ಇದೇ ಮಾತುಗಳು. ಏನು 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 ಇಲ್ಲಿ ಒಂದು ರೂಪಾಯಿ ಹಣ ಹಾಕಿಲ್ಲ, ಇಲ್ಲಿ ಅಷ್ಟೊತ್ತಿಗೆ ಹಾಕ್ತೀವಿ ಇಷ್ಟೊತ್ತಿಗೆ ಹಾಕ್ತೀವಿ, ಸುಳ್ಳು ಯಾಕೆ ಹೇಳ್ತೀರ ಅಂತ ನೀವು ಕೇಳ್ತೀರ ಡೆಫಿನೆಟಾಗಿ. ಅದು ಏನಂತಾರೆ ಅದು ಅದು ನಿಮ್ಮ ಒಂದು ಮನಸ್ಥಿತಿ, ಏನಪ್ಪ ಅಂದ್ರೆ ಮೈಂಡ್ ಸೆಟ್, ಅದು ಡೆಫಿನೆಟಾಗಿ ನಾನು ಒಪ್ಕೊಳ್ತೇನೆ. ಯಾಕಪ್ಪ ಅಂತಂದರೆ ಹಣ ಇಷ್ಟೊತ್ತೊಳಗಡೆ ಯಾಕೆ ಹಾಕಿಲ್ಲ, ಇದು ಕೇಳುವಂಥ ಹಕ್ಕು ನಿಮಗಿದೆ. ನಾನು ಅದು ಕೇಳ್ತಾ ಇರುವಂಥದ್ದು, ಹಣ ಹಾಕ್ತಾ ಇದ್ದರೆ ಏನು ಮಾಡಬೇಕು, ನೀವು ನೀವೇನು ಮಾಡಬೇಕು ಅಂತಂದರೆ, ಹಣ ಕೆಲವರಿಗೆ ಬಂದೇ ಬರುತ್ತೆ, ಸರ್ಕಾರ ಹಾಕೇ ಇಲ್ಲ ಅಂತ ಹೇಳೋದಿಲ್ಲ, ಅದು ನಮ್ಮ ತಪ್ಪಾಗತ್ತೆ. ಸರ್ಕಾರ ಹಾಕೇ ಇಲ್ಲ ಅದು ನಮ್ಮ ತಪ್ಪಾಗ್ಬಿಡುತ್ತೆ. ಆಮೇಲೆ ಆಮೇಲೆ ನೀವು ಹೇಳ್ತೀರ, ನೀವು ಸರ್ಕಾರ ಹಾಕೇ ಇಲ್ಲ ಅಂದು ಹೇಳಿದ್ರಿ, ಮತ್ತು ಈಗ ಹೇಳ್ತಾ ಇದ್ದೀರಾ ಸರ್ಕಾರ ಹಣ ಬಂದಿದೆ ಅಂತ. ಆದರೆ ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ, ನೈಂಟಿ ಫೈವ್ ಪರ್ಸೆಂಟ್ ಜನರಿಗೆ ಹಾಕಿಲ್ಲ, ಫೈವ್ ಪರ್ಸೆಂಟ್ ಜನರಿಗೆ ಹಾಕಿದ್ದಾರೆ. ಇದನ್ನು ಮತ್ತೊಮ್ಮೆ ಹೇಳ್ತೀನಿ, ನೈಂಟಿ ಫೈವ್ ಪರ್ಸೆಂಟ್ ಜನರಿಗೆ ಹಾಕಿಲ್ಲ, ಫೈವ್ ಪರ್ಸೆಂಟ್ ಜನರಿಗೆ ಜಮೆ ಆಗಿದೆ ಫಸ್ಟ್ ಆಫ್ ಆಲ್. ಆ್ಯಂಡ್ ಇಲ್ಲಿ ನೀವು ಇದು ಈ ಒಂದು ಕಾರಣದಿಂದ ನೀವು ಯಾರು ಕೂಡ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ನಾನು ಪ್ರತಿ ಸಾರಿ ಹೇಳ್ತೀನಿ, ಮತ್ತೊಮ್ಮೆ ಹೇಳ್ತೀನಿ, ಬೇಕಾದರೆ ನೀವು ಕರೆಕ್ಟಾಗಿ ನಿಮ್ಮ ಒಂದು ಪ್ರೊಸೀಜರನ್ನು ಮಾಡ್ಕೊಂಡು ಹೋಗಿ, ನೀವು ನಿಮ್ಮೊಂದು ಪ್ರೊಸೀಜರ್ಗಳನ್ನು ಮಾಡ್ಕೊಳ್ತಾ ಹೋಗಿ, ಡೆಫಿನೆಟಾಗಿ ನಿಮ್ಗೆ ಹಣ ಸಿಕ್ಕೇ ಸಿಗುತ್ತೆ, ಜಮೆ ಆಗಿ ಆಗುತ್ತೆ, ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಇಲ್ಲಿ ಎಲ್ಲರ ಅಕೌಂಟಿಗೂ ಹಣ ಬರಲಿ, ನಾನು ಅದನ್ನೇ ಕೇಳ್ಕೊಳ್ಳುವಂಥದ್ದು. ಎಲ್ರಿಗೂ ಹಣ ಸಿಗಬೇಕು, ನಾನು ಅದಕ್ಕೆ ಹೇಳ್ತಾ ಇರುವಂಥದ್ದು. ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ಸ್ನೇಹಿತರೆ ಮುಂದಿನ ವಿಡಿಯೋದಲ್ಲಿ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.